ಅರಸು ದಾಖಲೆಯನ್ನ ಸರಿಗಟ್ಟಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು. ತವರಿನಲ್ಲಿ ಈಗಾಗಲೇ ಸಂಭ್ರಮ ಮನೆ ಮಾಡಿದೆ. ವಿವಿಧ ಕಾರ್ಯಕ್ರಮಗಳನ್ನ ಕೂಡ ಆಯೋಜನೆ ಮಾಡಲಾಗಿದೆ. ಅಭಿಮಾನಿಗಳಿಗೆ ನಾಟಿ ಪಲಾವ್ ಸಿಹಿ ವಿತರಣೆಗೆ ಸಿದ್ಧತೆಯನ್ನ ಕೂಡ ಮಾಡಲಾಗಿದೆ. ಈ ಒಂದು ಸಂಭ್ರಮವನ್ನ ಬಹಳ ಗ್ರ್ಯಾಂಡ್ ಆಗಿ ಅದ್ದೂರಿಯಾಗಿ ಅಭಿಮಾನಿಗಳು, ಕಾರ್ಯಕರ್ತರು ತವರಿನಲ್ಲಿ ಸಂಭ್ರಮ ಮನೆ ಮಾಡಿದೆ ನೋಡಿ. ಅಭಿಮಾನಿಗಳಿಗೆ ನಾಟಿ ಕೋಳಿ ಊಟವನ್ನ ಹಾಕಿಸ್ತಾ ಇದ್ದಾರೆ. ಪಲಾವ್ ಸಿಹಿ ವಿತರಣೆಯನ್ನ ಕೂಡ ಈಗಾಗಲೇ ಮಾಡಲಿಕ್ಕೆ ಅಂತ ಸಿದ್ಧತೆಗಳನ್ನ ಮಾಡಲಾಗಿದೆ. ಹಿಂದುಳಿದ ವರ್ಗಗಳ ಜಾಗೃತಿ ವೇದಿಕೆಯಿಂದಾಗಿ ಆಯೋಜನೆ ಮಾಡಲಾಗ್ತಾ ಇದೆ. ನಗರದ TK layout ಅಭಿಷೇಕ ಸರ್ಕಲ್ನಲ್ಲಿ ಈಗಾಗಲೇ ಸಂಭ್ರಮ ಮನೆ ಮಾಡಿದೆ. ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಲಿದ್ದಾರೆ ಇವತ್ತು cmsiddarmaiah ಅವರು. ಫುಲ್ ಕಂಪ್ಲೀಟ್ ಆಗಿ ಇವತ್ತು ಅವ್ರಿಗೆ ಡೇ ಬಹಳ ಸಂಭ್ರಮದಿಂದ ಕೂಡಿರುತ್ತೆ. ಎಲ್ಲ ಕಡೆಯಲ್ಲೂ ಕೂಡ ಬಹಳ ಅವರನ್ನ ಅದ್ದೂರಿಯಾಗಿ ಇವತ್ತು welcome ಮಾಡ್ಕೊಳ್ತಾರೆ. ಯಾಕೆಂದ್ರೆ ದಾಖಲೆಯನ್ನ ಮುರಿತಾ ಇದ್ದಾರೆ. ಅದರಲ್ಲೂ ಕೂಡ Mysuru ಇನ ಜಿಲ್ಲೆಯವರ ಇಬ್ಬರು ಕೂಡ, ದೇವರಾಜು ಅರಸು ಅವರು ಇರ್ಬೋದು, ಜಸ್ಟ್ ಒಂದು ಟೈಮ್ ನಾನು MLA ಆದ್ರೆ ಸಾಕಪ್ಪ ಅಂತ ಅನ್ಕೊಂಡವರು ಅವರೇ ನಗ್ತಾ ಹೇಳ್ತಾ ಇರ್ತಾರೆ cmsiddarmaiah ಅವರು, ಒಂದು ಟೈಮ್ ನಾನು MLA ಆದ್ರೆ ಸಾಕಪ್ಪ, ಜೀವನ ಸಾರ್ಥಕ ಅಂತ ಹೇಳಿ ಅನ್ಕೊಂಡವ್ರು ನೋಡಿದ್ರೆ ಸಚಿವರಾಗ್ತಾರೆ. ಆನಂತರವಾಗಿ ನಾನಾ ಹುದ್ದೆಗಳನ್ನ ಅಲಂಕಾರ ಮಾಡ್ತಾ ಹೋಗ್ತಾರೆ cmsiddarmaiah ಅವರು. ತಾಲೂಕು ಪಂಚಾಯತ್ನ ಮೆಂಬರ್ ಆಗಿದ್ರು, ಆನಂತರವಾಗಿ MLA ಆದ್ರೆ ಸಾಕು ಅನ್ಕೊಂಡ್ರು, ಸಚಿವರಾಗ್ತಾರೆ, CM ಆಗ್ತಾರೆ, ಒಂದಲ್ಲ ಅಂತ ಎರಡೆರಡು ಬಾರಿ CM ಆಗ್ತಾರೆ. ನೋಡಿದ್ರೆ ಬಜೆಟ್ ವಿಚಾರ ಇರಬಹುದು ಅಥವಾ CM ಹೆಚ್ಚು ದಿನಗಳ ಕಾಲ CM ಸ್ಥಾನವನ್ನ ಅಲಂಕರಿಸಿರುವಂತಹ ವಿಚಾರವನ್ನ ಕೂಡ ಗಮನಿಸೋದಾದ್ರೆ ದಾಖಲೆಯನ್ನೇ ಬರೆದು ಬಿಟ್ಟಿದ್ದಾರೆ cmsiddarmaiah ಅವರು. ಸೊ ಈಗಾಗಲೇ ತವರು ಕ್ಷೇತ್ರದಲ್ಲಿ ಸಂಭ್ರಮ ಕೂಡ ಮನೆ ಮಾಡಿದೆ. ಎಲ್ಲರೂ ಕೂಡ ವಿಶಸ್ ಅನ್ನ ಕೂಡ ತಿಳಿಸ್ತಾ ಇದ್ದಾರೆ. ಅವರ ಅಭಿಮಾನಿಗಳು, ಕಾರ್ಯಕರ್ತರು, ಕಲೆಕ್ಸ್ ಎಲ್ಲರೂ ಕೂಡ ಈಗಾಗಲೇ ಅವ್ರಿಗೆ ವಿಶಸ್ ಅನ್ನ ಕೂಡ ತಿಳಿಸ್ತಾ ಇದ್ದಾರೆ. ಜೊತೆಗೆ ಎಲ್ಲೆಲ್ಲಿ ಇವತ್ತು ಬಹಳಷ್ಟು ಕಾರ್ಯಕ್ರಮಗಳನ್ನು ಕೂಡ ಆಯೋಜನೆ ಮಾಡಿಕೊಳ್ಳಲಾಗಿದೆ. ಅವರ ಅಭಿಮಾನಿಗಳೆಲ್ಲ ಇವತ್ತು ನಾಟಿ ಕೋಳಿ ಊಟ ಹಾಕಿಸ್ತಾ ಇದ್ದಾರೆ, ಸಿಹಿ ವಿತರಣೆಯನ್ನ ಮಾಡ್ತಾ ಇದ್ದಾರೆ. ಎಲ್ಲೆಲ್ಲೂ ಕೂಡ ಇವತ್ತು ಸಂಭ್ರಮ ಮನೆ ಮಾಡಿದೆ. ಕಾಂಗ್ರೆಸ್ ಕಾರ್ಯಕರ್ತರಿರ್ಬೋದು ಅಥವಾ cmsiddarmaiah ಅವರ ಬೆಂಬಲಿಗರು ಏನಿದ್ದಾರೆ, ಸೊ ಕಾರ್ಯಕ್ರಮಗಳನ್ನು ಕೂಡ ಆ ಒಂದು ಸಲುವಾಗಿ ಆಯೋಜನೆಯನ್ನ ಕೂಡ ಮಾಡ್ಕೊಂಡಿದ್ದಾರೆ. ವಿವಿಧ ಕಾರ್ಯಕ್ರಮಗಳಿಗೆ ಇವತ್ತು cmsiddarmaiah ಅವರು ಕೂಡ ಅಟೆಂಡ್ ಆಗ್ತಾ ಇದ್ದಾರೆ. ಫಸ್ಟ್ ನೋಡಿ, cmsiddarmaiah ಅವರು ಮೊದಲ ಸ್ಥಾನದಲ್ಲಿದ್ರೆ ಅರಸು ಅವರು ಎರಡನೇ ಸ್ಥಾನದಲ್ಲಿ ಬರ್ತಾರೆ, ನಿಜಲಿಂಗಪ್ಪ ಅವರು ಮೂರನೇ ಸ್ಥಾನಕ್ಕೆ ಬರ್ತಾರೆ. ಅಂದ್ರೆ ಹೆಚ್ಚು ದಿನಗಳ ಕಾಲ ಸಿಎಂ ಸ್ಥಾನವನ್ನ ಅಲಂಕರಿಸಿರುವಂತಹ ಪಟ್ಟಿಯಲ್ಲಿ ನಾಲ್ಕನೇ ಸ್ಥಾನವನ್ನ ಯಡಿಯೂರಪ್ಪನವರು ಪಡ್ಕೊಳ್ತಾರೆ.